ಪರ ಸಂಸ್ಕೃತಿಯಾದರೂ ಅಂಥದನ್ನು ಮೆಚ್ಚುವ ಗುಣ ನಮಗೆ ಬೇಕು. ಸಹೃದಯತೆ ಅಂದರೆ ಅದೇನೆ.
ನಿಮ್ಮ ಪ್ರವಾಸದ ಹುಡುಕಾಟ ಏನು ಹುಡುಕ್ತಿರ್ತೀರಿ ಪ್ರವಾಸದಲ್ಲಿ?
ನಾನು ಪ್ರವಾಸ ಮಾಡೋದು ಮುಖ್ಯವಾಗಿ ಒಂದು, ನನಗೆ ಇತಿಹಾಸ ಮತ್ತು ಕಲೆ ಇದರಲ್ಲಿ ಸಾಕಷ್ಟು ಆಸಕ್ತಿ ಇದೆ. ಸಾಕಷ್ಟು ಇತಿಹಾಸವನ್ನು ಓದಿಕೊಂಡು ಇದ್ದೀನಿ. ಎಷ್ಟೊಂದು ಸಂಸ್ಕೃತಿಗಳು ಈ ಭೂಮಿಯ ಮೇಲೆ ಇದ್ದಾವೆ, ಎಷ್ಟೊಂದು ವಿವಿಧ ಬಗೆಯ ಲೈಫ್ ಪ್ಯಾಟ್ರನ್ಸ್ ಇದ್ದಾವೆ. ಆ ಕೃತಿಗಳನ್ನು, ಆ ರಚನೆಗಳನ್ನು ನಾವು ನೋಡಬೇಕು, ಆ ಜನಗಳ ಕಷ್ಟ ಸುಖ ಏನು ಅಂತ ನಾವು ತಿಳ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಮುಖ್ಯವಾಗಿರ್ತಕ್ಕಂಥ ಪ್ರವಾಸದ ಉದ್ದೇಶ. ಅದಕ್ಕಾಗಿ ನಾನು ಇದುವರೆಗೆ 7-8 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದೇನೆ. ಇನ್ನೂ ನಾನು ನೋಡಬೇಕಾದಂಥದ್ದು ಕೆಲವಿದೆ ಅಂತ ಆಸೆ ಇಟ್ಟುಕೊಂಡಿದ್ದೀನಿ. ಈಜಿಪ್ಟನ್ನು, ಮುಖ್ಯವಾಗಿ ಇಟಲಿಯಲ್ಲಿ ಇರ್ತಕ್ಕಂಥ ಕಲಾಕೃತಿಗಳನ್ನು, ಮೈಕೆಲ್ ಏಂಜಲೋ, ಲಿಯೋನಾರ್ಡೋ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಕಲಾಕೃತಿಗಳನ್ನು ರಚಿಸಿದ್ದು ಮೂಲ ಕೃತಿಗಳಲ್ಲಿದೆ, ನೋಡಬೇಕು ಅಂತ ಇದೆ. ಅದರ ಹಿಂದೆ ಇರ್ತಕ್ಕಂಥ ಪ್ರತಿಭೆ, ಅದರ ನಿರ್ಮಾಣದಲ್ಲಾಗಿರ್ತಕ್ಕಂಥ ಶ್ರಮ, ಆ ರಚನೆಯಲ್ಲಿ ಇರ್ತಕ್ಕಂಥ ಒಂದು ಅದ್ಭುತತೆ, ನಾವೀನ್ಯ, ಇವನ್ನು ಆಸ್ವಾದಿಸಬೇಕು. ಒಂದು ಕಲಾಸ್ವಾದನ ಆಸಕ್ತಿ ಮನುಷ್ಯನಲ್ಲಿ ಇಲ್ಲದೆ ಹೋದರೆ ಅದೊಂದು ಶುಷ್ಕ ಬದುಕಾಗಿರುತ್ತೆ ಅದು. ಆಮೇಲೆ ನಾವು ತಿಳ್ಕೊಂಡೆ ನಮ್ಮ ಸಂಸ್ಕೃತಿನೇ ಭಾರಿ ದೊಡ್ಡದು ಅನ್ನುವಂಥದ್ದಲ್ಲ, ನಮ್ಮಷ್ಟೇ ಚೆನ್ನಾಗಿರ್ತಕ್ಕಂಥ ಉದಾತ್ತವಾಗಿರ್ತಕ್ಕಂಥ ಸಂಸ್ಕೃತಿಗಳು ಬೇರೆ ಕಡೆನೂ ಇದ್ದಾವೆ. ಇವನ್ನ ನಾವು ನೋಡ್ಬೇಕು. ಆಮೇಲೆ ನನ್ನ ಧರ್ಮ ನನಗೆ ದೊಡ್ಡದು, ಬೇರೆಯವ್ರಿಗೆ ಅವ್ರ ಧರ್ಮ ದೊಡ್ಡದು. ಇದನ್ನು ನಾವು ಪರಸ್ಪರ ಒಪ್ಪಿಕೊಳ್ಳುವಂಥ ಮನೋಭಾವ ನಮಗೆ ಬೇಕು. ಅದಿಲ್ಲದೆ ಹೋದರೆ ನಾವು ರೆಸ್ಟ್ರಿಕ್ಟೆಡ್ ಮೆಂಟ್ಯಾಲಿಟಿ. ಹಾಗೆ ಇವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೋಡಬೇಕು. ನಾವು ಜಗತ್ತನ್ನು ತಿರುಗಿ ನೋಡಿದಾಗ ಮನುಷ್ಯ ಎಷ್ಟೊಂದು ಸಾಧಿಸಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಆವಾಗ ನಾವು ಮನುಷ್ಯನ ಸಾಧನೆಯ ಶಕ್ತಿಯನ್ನು ಅಪ್ರಿಷಿಯೇಟ್ ಮಾಡೋದನ್ನು ಕಲಿತೀವಿ. ವಿವಿಧ ಕಲ್ಚರ್ಗಳನ್ನು, ಸಂಸ್ಕೃತಿಗಳನ್ನು ನಾವು ಅಪ್ರಿಷಿಯೇಟ್ ಮಾಡೋದನ್ನು ಕಲಿತೀವಿ, ಮೆಚ್ಚುವುದನ್ನು ಕಲಿತೇವೆ. ಇದೆಲ್ಲ ಬೇಕಾದಂಥದ್ದು.
ಅಂದರೆ ನಿಮ್ಮ ತಿರುಗಾಟ ನಿಮ್ಮ ಹುಡುಕಾಟ ಕೂಡ ಆಗಿರ್ತದೆ ಅದು.
ಹೌದು ಹೌದು.
ಸೊ ಅಲ್ಲಿ ನಿಮ್ಮ ಆಲೋಚನೆಗಳನ್ನು ಹುಡುಕ್ತಿರ್ತೀರಲ್ಲ ಆ್ಯಕ್ಚುಲಿ.
ನನ್ನ ಆಲೋಚನೆಗಳನ್ನು ಹುಡ್ಕೊಲ್ಲ, ಅವರ ಆಲೋಚನೆಗಳನ್ನು ಹೀರ್ಕೊಳ್ತೀನಿ.
ಅದು ನಿಮ್ಮ ಆಲೋಚನೆಗಳಲ್ಲಿ ರಿಫ್ಲೆಕ್ಟ್ ಆಗ್ತಿರ್ತಾವೆ, ನಿಮ್ಮ ಯೋಚನೆಗಳಲ್ಲಿ ರಿಫ್ಲೆಕ್ಟ್ ಆಗ್ತಿರ್ತಾವೆ.
ಅವರ ಆಲೋಚನೆಗಳು, ಅವರ ಸಂಪ್ರದಾಯಗಳು. No no no, not that. ಅವರನ್ನು ಅವರಾಗೇ ನೋಡ್ತೇನೆ ನಾನು, ಅವರನ್ನು ನನ್ನ ಇದರಿಂದ ನೋಡೋದಿಲ್ಲ. ಈಗ ಬರ್ಮಾದಲ್ಲಿ ಇವತ್ತು ಕೂಡ ನಾನು 5-6 ಬೌದ್ಧ ದೇಶಗಳನ್ನು ಸಂದರ್ಶಿಸಿದ್ದೇನೆ. ಬರ್ಮಾದಲ್ಲಿ ಬೌದ್ಧ ಸಂಪ್ರದಾಯಗಳನ್ನು ಎಷ್ಟು ಪ್ರಾಮಾಣಿಕವಾಗಿ ಅನುಸರಿಸ್ತಾರೆ ಅಂದರೆ, ಚಿಕ್ಕ ಹುಡುಗರನ್ನ 10-12 ವರ್ಷದ ಹುಡುಗರು ಹುಡುಗಿಯರನ್ನು ಅವರು ಬೌದ್ಧ ಮಠಗಳಲ್ಲಿ 1 ತಿಂಗಳು 3 ತಿಂಗಳು ಇಡೋದಕ್ಕೆ ಬಿಡ್ತಾರೆ. ಅವ್ರ ಜೀವಮಾನದಲ್ಲಿ ಒಂದು ಬೌದ್ಧ ಬಿಕ್ಕುಗಳು ಹೇಗಿರ್ತಾರೋ ಹಾಗೆ ಅವರು ಇರಬೇಕು. ಅದೇ ಥರ ತಲೆ ಬೋಳಿಸ್ಕೊಂಡು, ಅದೇ ಥರ ಕಾಷಾಯ ವಸ್ತ್ರವನ್ನು ಧರಿಸಿ ಅಲ್ಲಿಡಬೇಕು. ಅದೇ ರೀತಿ ಭಿಕ್ಷೆಗೆ ಹೋಗ್ಬೇಕು ಅವರು. ಯಾಕೆ ಅಂದರೆ ಆ ಅನುಭವ ಅವರಿಗೆ ಇರಲಿ ಅನ್ನುವ ಕಾರಣಕ್ಕೆ. ಅಲ್ಲಿಯೂ ಕೂಡ ಸ್ತ್ರೀಯರನ್ನು ಮತ್ತು ಪುರುಷರನ್ನು ಬೇರೆ ಬೇರೆ ಹಂತದಲ್ಲೇ ಇರ್ತಕ್ಕಂಥವ್ರನ್ನು ಬೇರೆ ಬೇರೆ ಶಬ್ದಗಳನ್ನು ಉಪಯೋಗಿಸಿ ಸಂಬೋಧಿಸುವ ಇದು ಇದೆ. ಹೀಗೆಲ್ಲ ಇರುತ್ತೆ ಬೇಕಾದಷ್ಟು. ನಾನು ಅಜರ್ಬೈಜಾನ್ ತುಂಬ ಸೊಗಸಾಗಿರ್ತಕ್ಕಂಥ ಒಂದು ಚಿಕ್ಕ ದೇಶ, ತೈಲ ಸಮೃದ್ಧಿ ಮತ್ತು ನ್ಯಾಚುರಲ್ ಗ್ಯಾಸ್ ಸಮೃದ್ಧಿ ತುಂಬ ಇದೆ ಅಲ್ಲಿ. ಅಲ್ಲಿ ತುಂಬ ಸುಂದರವಾದಂಥ ಪೇಟೆ ಬೀದಿಯಲ್ಲಿ ಒಬ್ಬ ಮುದುಕಿ ಭಿಕ್ಷೆ ಬಿಡೋದಕ್ಕೆ ಒಂದು ಅಂಗಡಿ ಕಟ್ಟೆ ಮೇಲೆ ಕೂತಿದ್ದನ್ನು ನೋಡಿದೆ, ಮೆಟ್ಲು ಮೇಲೆ. ನಾನು ಫೋಟೋ ತೆಗಿಲಿಕ್ಕೆ ಹೋದ ಕೂಡಲೇ ಆಕೆ ಮುಖ ತಿರುಗಿಸ್ಕೊಂಡ್ಲು, ಹೀಗೆ ಕವರ್ ಮಾಡಿಕೊಂಡ್ಲು ತನ್ನ ಇದನ್ನು, ತನ್ನ ಜರ್ಕಿನ್ನಿಂದ ಕವರ್ ಮಾಡಿಕೊಂಡ್ಲು. ಯಾಕೆ ಅಂದರೆ ಆ ದೇಶದಲ್ಲಿ ಭಿಕ್ಷುಕರು ಇದ್ದಾರೆ ಅಂತ ಹೊರಗಿನವರು ತಿಳಿದೇ ಇರಲಿ ಅಂತ ಅವಳ ಮನಸ್ಸಿನ ಇಂಟೆನ್ಷನ್ ಇತ್ತು ಅಂತ ನನಗನ್ನಿಸ್ತು. So this is how we have to understand the people, we have to understand the heritage of that land. ಇವೆಲ್ಲ ಬಹಳ ಇದು.
ಬಟ್ ನೀವು ಪ್ರವಾಸಕ್ಕೆ ಹೊರಡುವಾಗ ಇದ್ರ ಬಗ್ಗೆ ಬರೀತೀನಿ ಅಂತೇನು ಹೊರಡಲ್ಲ,
ಇಲ್ಲ ಇರುತ್ತೆ ನನಗೆ.
ಬರಿಬೇಕಂತಾನೆ ಹೊರಡ್ತೀರಿ.
ಬರಿಬೇಕು ಅಂತ ಹೊರಡಲ್ಲ, ಹೊರಡೋದು ನೋಡಬೇಕು, ತಿಳ್ಕೊಳ್ಬೇಕು ಅಂತ. ನೋಡ್ಕೊಂಡು ಬಂದ ಮೇಲೆ ಬರಿಬೇಕು ಅಂತ ನನಗೆ ಮೊದಲೇ ಆಸೆ ಇರುತ್ತೆ. ಅದಕ್ಕೆ ನಾನು ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ.
ಏನು ಪ್ರಿಪ್ರೇಷನ್, ಯಾವ ಥರ ಇರುತ್ತೆ ಅದು ಪ್ರಿಪ್ರೇಷನ್?
ಇಂಟರ್ನೆಟ್ಟಿಂದ, ಬೇರೆ ಪುಸ್ತಕಗಳಿಂದ ಅದಕ್ಕೆ ಸಂಬಂಧಪಟ್ಟಂಥ ಚರಿತ್ರೆ, ಅಲ್ಲಿ ನೋಡಬೇಕಾದಂಥ ಜಾಗಗಳು ಯಾವುದು, ಅದನ್ನು ಆಯಾ ಊರುಗಳನ್ನು ಯಾಕೆ ಸಂದರ್ಶಿಸಬೇಕು ಅನ್ನುವಂಥದ್ದು, ಅಲ್ಲಿ ಹಿಂದೆ ಏನೇನಾಯಿತು ಅನ್ನೋದು, ಅಲ್ಲಿ ಯಾವ್ದಾದ್ರು ಒಂದು ನಿರ್ಮಾಣ ಆಗಿದ್ದರೆ ಅದು ಯಾವ ಕಾಲದಲ್ಲಿ, ಯಾವಾಗ, ಯಾರಿಂದ ನಿರ್ಮಾಣ. ಯಾಕೆಂದರೆ ನಮ್ಮ ಗೈಡ್ ಎಲ್ಲವನ್ನು ಹೇಳೋದಿಲ್ಲ. ಆದ್ದರಿಂದ ಈ ಸಿದ್ಧತೆ ಟಿಪ್ಪಣಿಗಳು ನಮ್ಮ ಹತ್ರ ಇರಬೇಕಾಗುತ್ತೆ.
ಸೊ ಅಲ್ಲಿಗೆ ನನ್ನ ಪ್ರಶ್ನೆ ಏನು ಅಂದರೆ, ನೀವು ಸಿದ್ಧಪಡಿಸಿಕೊಂಡ ಟಿಪ್ಪಣಿಗಳು, ನಿಮ್ಮ ಅನುಭವಗಳು ಎರಡರ ಮಿಕ್ಸ್ಚರ್ ಇರ್ತದೆ ಅದರಲ್ಲಿ, ನಿಮ್ಮ ಬರವಣಿಗೆನಲ್ಲಿ.
ಅನುಭವಗಳು ಅನ್ನುವಲ್ಲಿ ನಾನಲ್ಲಿ ನೋಡಿದ್ದು ಮಾತ್ರ ಅಲ್ಲ, ಸಮಯ ಆದಷ್ಟು ಸಮಯ ಮಾಡ್ಕೊಂಡು ನಾನು ಅಲ್ಲಿಯ ಹೋಟೆಲ್ ವೆಯ್ಟರ್ನ ಹತ್ರ, ಆಮೇಲೆ ಹೊರಗಡೆ ಅಂಗಡಿಯ ಸೇಲ್ಸ್ಮನ್ ಹತ್ರ ಅವ್ರ ಸಂಬಳ ಎಷ್ಟು, ಅದು ಸಾಕಾಗುತ್ತಾ, ಅಲ್ಲಿಂದ ಅಲ್ಲಿಗೆ ಬಂದು ಹೋಗೋದಕ್ಕೆ ಅವರಿಗೆ ಬಸ್ ಚಾರ್ಜ್ ಎಷ್ಟು ಬೀಳುತ್ತೆ, ಮಂತ್ಲಿ ಎಕ್ಸ್ಪೆಂಡಿಚರ್ ಎಷ್ಟು, ಈ ರೀತಿ ವೈಯಕ್ತಿಕವಾದಂಥ ಇದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ. ಆದಷ್ಟು ಕಾನ್ವರ್ಸೇಷನ್ನಲ್ಲಿ ವಿತ್ ಕಾಮನ್ ಪೀಪಲ್. ಎಲೈಟನ್ನು ಕೇಳಿದರೆ ಹೆಚ್ಚು ಪ್ರಯೋಜನ ಆಗಲ್ಲ. ಸಾಮಾನ್ಯ ಜನಗಳನ್ನು, ಮಧ್ಯಮ ವರ್ಗದವರನ್ನು, ಕೆಳವರ್ಗದವರನ್ನು, ಕಷ್ಟಪಡ್ತಾ ಇರ್ತಕ್ಕಂಥವ್ರನ್ನ ಕೇಳಬೇಕು. ಆವಾಗ ಅಲ್ಲಿಯ ಜೀವನದ ಸ್ಥಿತಿ ಅರ್ಥ ಆಗುತ್ತೆ.
ಸೊ ನೀವು ಯಾವುದನ್ನು ಸಾಹಿತ್ಯ ಕೃತಿನಲ್ಲಿ ಹುಡುಕ್ತಿರ್ತೀರಿ, ಅದನ್ನೇ ಅಲ್ಲಿಯ ವ್ಯಕ್ತಿಗಳಲ್ಲಿ ಹುಡುಕ್ತಿರ್ತೀರಿ.
ಅದನ್ನೇ ಹುಡ್ಕೋದಿಲ್ಲ,
ಅದೇ ತರಹದ
ಅದನ್ನೇ ಹುಡ್ಕೋದಿಲ್ಲ, ಅದ್ರ ಜೊತೆಗೆ ಇನ್ನೇನಾದ್ರು ಸಿಗುತ್ತಾ ಅಂತ ನೋಡ್ತೇನೆ.
ಇಲ್ಲಿ ಕೂಡ ಜೀವನಾನುಭವ, ಬದುಕು, ಕಲೆ, ಅಲ್ಲಿ ಕೂಡ ಅವರ ಸಂಕಟ, ನೋವು, ಅಸಹಾಯಕತೆ, ಸಂಭ್ರಮ ಎಲ್ಲವನ್ನು ಹುಡುಕ್ತಾ ಇರ್ತಾರೆ.
ಹೌದು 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 ಹೌದು.
ಸೊ ನೀವು ಬರವಣಿಗೆ ಪ್ರವಾಸ ಕಥನವನ್ನು ಬರೆಯುವ ಕ್ರಮ ಏನು?
ಅದು ಒಂದು 2-3 ಪ್ಯಾಟ್ರನ್ ಇದೆ. ಮೊದಲನೇದು ಅದರ ಹಿಸ್ಟ್ರಿಯನ್ನು, ಚರಿತ್ರೆ, ಭೂಗೋಳವನ್ನು ಹೇಳ್ಕೊಂಡು ಆನಂತರ ನಾವು ಸಂದರ್ಶಿಸಿದ ಸ್ಥಳಗಳಲ್ಲಿ ಏನೇನು ಕಂಡ್ವಿ, ಏನು ಅದರ ವೈಶಿಷ್ಟ್ಯ ಏನು ಅಂತಕ್ಕಂಥದ್ದನ್ನು ಹೇಳ್ಕೊಂಡು ಹೋಗ್ತಕ್ಕಂಥದ್ದು ಒಂದು. ಅದನ್ನು ಹೇಳ್ಕೊಂಡು ಹೋಗೋ ಜೊತೆಯಲ್ಲೇ ಅಲ್ಲಿ ನಾವು ಯಾರನ್ನು ಭೇಟಿಯಾದ್ವಿ, ಏನು ಕತೆ, ಅವ್ರ ಜೊತೆಗೆ ಏನು ಮಾತುಕತೆ ಆಯಿತು, ಇಂಥದ್ದು. ಈಗ ಉದಾಹರಣೆ ಅದೇರ್ ಬೈದಾನ್ನಲ್ಲಿ ಅದು ಮುಸ್ಲಿಂ ದೇಶ ಆದರೂ ಉದಾರವಾದಿ ಮುಸ್ಲಿಂ ದೇಶ, ಅಲ್ಲಿ ಹೆಂಗಸರು ಯಾವ ಜಾಬನ್ನು ಬೇಕಾದ್ರೂ ಮಾಡ್ಬೋದು. ಈ ಅರೇಬಿಯನ್ ಕಂಟ್ರೀಸ್ನಲ್ಲಿರುವ ಹಾಗೆ ರೆಸ್ಟ್ರಿಕ್ಷನ್ಸು ಇಲ್ಲ. ಸೊ ಆಮೇಲೆ ಯಾವ ಪೊಸಿಷನ್ನು ಅವರಿಗೆ ಬ್ಯಾನ್ ಅಲ್ಲ, ಗೌರ್ಮೆಂಟ್ ಹ್ಯಾಸ್ ಪರ್ಮಿಟೆಡ್, ಆ ಥರ ಇದೆ. ಸೊ ಹೀಗೆ ಅಲ್ಲಿ ಏನು ಮಾತಾಡಿದ್ವಿ ಏನು ಇವೆಲ್ಲ ಅದ್ರ ಜೊತೆ ಇದು ಒಂದು ಕ್ರಮ. ಇನ್ನೊಂದು ಕ್ರಮ ಏನು ಅಂದರೆ, ನನ್ನ ವಿಯೆಟ್ನಾಂ ಮತ್ತು ಅದೇರ್ ಬೈದಾನ್ ಪ್ರವಾಸ ಕಥನ ಬಂದಿರೋದಾಗಲಿ, ಇದು ಈ ರೀತಿಯಲ್ಲಿ. UKಯನ್ನು, ಇಂಗ್ಲೆಂಡ್ ಸ್ಕಾಟ್ಲೆಂಡನ್ನು ನಾನು ಒಬ್ಬನೇ ತಿರುಗಿದೆ, ನಾನೇ ಪ್ಲ್ಯಾನ್ ಹಾಕ್ಕೊಂಡು ನನ್ನ 67ನೇ ವಯಸ್ಸಿನಲ್ಲಿ ನಾನು ಒಬ್ಬಂಟಿಯಾಗಿ ಓಡಾಡಿದೆ.
ಇಂಗ್ಲೆಂಡ್.
ಆವಾಗ ಸಾಕಷ್ಟು ಜನರ ಜೊತೆಗೆ ನನಗೆ ಫ್ರೀಯಾಗಿ ಮಾತಾಡೋದು, ಇದು ಮಾಡೋದು ಎಲ್ಲ ಸಿಕ್ತು. ಒಬ್ಬಂಟಿಯಾಗಿ ಸಂಚರಿಸಿದರೆ ಕೆಲವು ಅನುಕೂಲಗಳಿರುತ್ತೆ, ಕೆಲವು ಅನಾನುಕೂಲಗಳಿರುತ್ತೆ. ಇದರಲ್ಲಿ ನನ್ನ ಬರ್ಮಾ ಪ್ರವಾಸ ಕಥನವನ್ನು ಬುದ್ಧ ಭಕ್ತರ ನಾಡಿನಲ್ಲಿ 15 ದಿವಸ ಆ ದೇಶದ ಬಹಳಷ್ಟು ಭಾಗವನ್ನು ನಾನು ತಿರುಗಾಡಿದೆ. ಅದನ್ನು ನಾನು ಶುರು ಮಾಡಿರೋದು ಅಲ್ಲಿರುವ ನನ್ನ ಮಿತ್ರರು ನನ್ನ ಜೊತೆಗೆ ಮಾತಾಡ್ತಾ ಆ ದೇಶದ ಜನಗಳ ಬಿಹೇವಿಯರ್ ಹೇಗೆ, ಏನು ನಡವಳಿಕೆ ಹೇಗೆ, ಅವರ ಸ್ವಭಾವ ಹೇಗೆ ಅನ್ನೋದನ್ನು ಹೇಗೆ ಹೇಳ್ತಾ ಹೋದರು ಅನ್ನೋದರಿಂದ ಮೊದಲನೇ ಚಾಪ್ಟರ್ ಶುರುವಾಗುತ್ತೆ. ಆಮೇಲಿಂದ ನಾನು ನೋಡಿದ ಪ್ಲೇಸ್ಗಳ ಬಗ್ಗೆ ಹೋಗ್ತದೆ. ಹೀಗೆ ಒಂದು 2-3 ಪ್ಯಾಟ್ರನ್ ಇರುತ್ತೆ.
ಈಗ ನೀವು ಅಲ್ಲಿ ಹೋದಾಗ ಅಲ್ಲಿನ ಗ್ಲೋರಿಯನ್ನು ನೋಡ್ತಿರಲ್ವಾ? ಈಗ
ಗ್ಲೋರಿ ಆ್ಯಂಡ್ ಪಾವರ್ಟಿ ಎರಡೂ ನೋಡ್ತೇನೆ.
ಮೈಕಲೆಂಜೆಲ್ಲೋ ಥರದ ಪ್ರಸ್ತಾಪ ಮಾಡಿದ್ರಿ, ಅಲ್ಲಿ ಅದೊಂದು ಗ್ಲೋರಿ ಅದು. ಸೊ ಆ ಗ್ಲೋರಿಯ ಜೊತೆಗೆ ಭಾರತದ ಗ್ಲೋರಿ ಪಾಸ್ಟ್ ಇದೆಯಲ್ಲ, ಇಲ್ಲಿನ ಅಚೀವ್ಮೆಂಟ್ಸ್ ಇದೆ, ಇಲ್ಲಿನ ಗೊಮ್ಮಟ ಇರ್ಬೋದು, ಇಲ್ಲಿನ ಗುಂಬಜ್ ಇರ್ಬೋದು, ಇವುಗಳ ಜೊತೆ ಕಂಪೇರ್ ಮಾಡ್ಬೇಕಂತ ಅನ್ಸಲ್ವಾ ನಿಮಗೆ?
ಕಂಪೇರ್ ಮಾಡಬೇಕಾದ್ದು ಬೇರೆ ರೀತಿಯಲ್ಲಿ, ಇಂಥ ನಿರ್ಮಾಣಗಳ ರೀತಿಯ ದೃಷ್ಟಿಯಿಂದ ಕಂಪೇರ್ ಮಾಡಬಾರ್ದು.
ಅವು ಕೂಡ ಸೃಜನಶೀಲ ಮನಸ್ಸಿನ
ಈಗ
ಸ್ಫೋಟಗಳೇ ಅಲ್ವಾ ಅವು?
ಅಲ್ಲ, ಆದರೂ ಅದನ್ನು ಸೃಷ್ಟಿಸಿದವರ ಉದ್ದೇಶ ಮತ್ತು ಅವರಿಗಿರುವ ಬ್ಯಾಕ್ಗ್ರೌಂಡು, ಅವರು ಏನನ್ನು ಕೊಡಬೇಕು ಅಂತ ಬಯಸಿರ್ತಾರೆ ಸಮಾಜಕ್ಕೆ, ಅದರಲ್ಲಿ ವ್ಯತ್ಯಾಸ ಇರುತ್ತೆ. ಈಗ ನಮ್ಮ ಗೊಮ್ಮಟ ವಿಗ್ರಹವನ್ನು ಡೇವಿಡ್ ವಿಗ್ರಹ ಏನು ಅಮೃತಶಿಲೆದು ಫ್ರಾನ್ಸ್ನಲ್ಲಿ ಇದೆ, ಇಟಲಿಯಲ್ಲಿದೆ, ಅದನ್ನು ನಾವು ಕಂಪೇರ್ ಮಾಡೋಕ್ಕಾಗಲ್ಲ.
ಕರೆಕ್ಟು ಇದೆ ಅದು. ಬಟ್ ಎರಡೂ ಕೂಡ ಎರಡು ಸೃಜನಶೀಲ ಮನಸ್ಸುಗಳ, ಒಂದು ಸೃಜನಶೀಲ ಮನಸ್ಸುಗಳ ಮಹಾನ್ ಸ್ಫೋಟ ಅಂತಲೇ ನೋಡ್ಬೋದಲ್ವ ಆ್ಯಕ್ಚುಲಿ. ಅಂದರೆ ಅವು ಸ್ಫೋಟ ಅಂತ ಅನ್ನೋ ಪದ ಸರಿಯಿಲ್ಲ ಅಂತಾದರೆ ಅತ್ಯುತ್ತಮ ಸೃಷ್ಟಿ ಅಂತ ನೋಡ್ಬೋದಲ್ವ.
ಕಲಾ ಅಲ್ಲ ಅಲ್ಲ ಅಲ್ಲ, ಹಾಗಲ್ಲ. ಅದನ್ನು ಕಲಾ ಪ್ರತಿಭೆಯ ಮಟ್ಟವನ್ನು ದೃಷ್ಟಿಯಿಂದ ಹೋಲಿಸ್ಬೋದೇ ವಿನಃ
ಹಾಂ, that's what I.
ಅದರ ಗುರಿಯ ದೃಷ್ಟಿಯಿಂದ ಅಲ್ಲ.
ಇಲ್ಲ, ಖಂಡಿತವಾಗಿ ಸಾಧ್ಯನೇ ಇಲ್ಲ. ಅದು ಎರಡು ಉದ್ದೇಶವೇ ಬೇರೆ ಬೇರೆ ಅವುಗಳದ್ದು.
ಈಗ ನೋಡಿ, ನಾವು ರೋಮ್ನಲ್ಲಿರ್ತಕ್ಕಂಥ ಕಲೋಸಿಯಮ್ಮನ್ನು ನಮ್ಮ ಅಜಂತಾದ ಎಲ್ಲೋರಾದ ಕೈಲಾಸ ದೇವಾಲಯದ ಜೊತೆಗೆ ಹೋಲ್ಸೋಕ್ಕೆ ಸಾಧ್ಯನಾ? ಅಥವಾ ಗೊಮ್ಮಟ ವಿಗ್ರಹವನ್ನು ನಾವು ಕೈಲಾಸ ದೇವಾಲಯದ ಜೊತೆಗೆ ಹೋಲ್ಸೋಕ್ಕೆ ಸಾಧ್ಯನಾ?
ಇಲ್ಲ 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 ನಾನು ಹೋಲಿಕೆ ಅಂತನ್ನೋದನ್ನು ಕಂಪ್ಯಾರಿಸನ್ ಅನ್ನೋ ಅರ್ಥದೊಳಗೆ ಹೇಳ್ತಾ ಇಲ್ಲ. ನಾನು ಹೋಲಿಕೆ ಅನ್ನೋದನ್ನು ಸೃಜನಶೀಲ ಮನಸ್ಸಿನ ಅತ್ಯುನ್ನತ ಪೀಕನ್ನು ತಲುಪಿದ ಘಟ್ಟ ಅನ್ನೋ ಅರ್ಥದೊಳಗೆ ಅವುಗಳನ್ನು ಹೋಲಿಸ್ಬೋದಾ ಅಂತ ನಾವು.
Glory of the talent ಆ ರೀತಿಯಲ್ಲಿ ನೋಡ್ಬೋದು.
S, ಆವಾಗ ಒಂದು ಕಂಪ್ಯಾರಿಸನ್ ನೋಡುವಾಗ ನಮಗೊಂದು ಅರ್ಥೈಸಿಕೊಳ್ಳಿಕ್ಕೆ ಹೆಚ್ಚು ರಿಚ್ ಅನ್ನಿಸ್ತದೇನೋ ಅಂತ.
ಹಾಂ, ಎಸ್, ಹಾಂ, ಆ ರೀತಿಯಲ್ಲಿ ನೋಡಿದಾಗ ನಿಮಗೆ ಅನೇಕ ಶೃಂಗಗಳು ಕಾಣುತ್ತೆ,
ಲೇಯರ್ಸ್ ಕೂಡ ಕಾಣಿಸುತ್ತೆ,
ಲೇಯರ್ಸ್ ಕೂಡ ಕಾಣುತ್ತೆ, ಶೃಂಗಗಳೂ ಇದ್ದಾವೆ, ಪದರಗಳೂ ಇದ್ದಾವೆ. ಸೊ ಅವು ಈ ಕಲೆಯ ಅಭಿವ್ಯಕ್ತಿಯಲ್ಲಿ ಕಾಣುವ ಬೇರೆ ಬೇರೆ ಪದರಗಳೇನಿದ್ದಾವೆ ಅವು ಶೃಂಗಕ್ಕೇರುವ ಹಂತದ ವಿವಿಧ, ಶೃಂಗಕ್ಕೇರುವ ಪ್ರಯತ್ನದ ವಿವಿಧ ಹಂತಗಳು.
ಹಾಂ, ಕರೆಕ್ಟ್.
ಆಯಿತಾ? ಆ ದೃಷ್ಟಿಯಲ್ಲಿ ನೋಡ್ಬೋ, ಆ ದೃಷ್ಟಿಯಲ್ಲಿ
ನನ್ನ ಪಾಯಿಂಟ್ ಕೂಡ ಇರೋದು ಅದನ್ನೇ, ನನ್ನ ಪಾಯಿಂಟ್ ಇರೋದು ಕೂಡ ಅದನ್ನೇ. ಅದರ್ವೈಸ್ ಈ ಎರಡು ತೌಲನಿಕ ಅಧ್ಯಯನದ ಮಾದರಿ ಅಲ್ಲ ನಾನು ಹೇಳ್ತಾ ಇರೋದು,
ಅಲ್ಲ, ರೈಟ್. ನೀವು ಗ್ಲೋರಿ ಅನ್ನೋದು ಒಂದು ಎತ್ತರವನ್ನು ತಲುಪುವ
ಪೀಕ್ ಅಂತ ಅನ್ನೋದೊಳಗೆ.
ಅದೇ ಶೃಂಗ, ಆ ಮಟ್ಟದ್ದು ಅನ್ನೋ ದೃಷ್ಟಿಯಿಂದ ನೋಡ್ಬೋದಲ್ವ? ಅವಾಗ ನೋಡ್ಬೋದು. ನೋಡಿ, ಪಿಯಟಾ ಅನ್ನುವ ಶಿಲ್ಪವನ್ನು ರೂಪಿಸ್ಬೇಕಾದ್ರೆ ಮೈಕೆಲ್ ಏಂಜಲೋ ಅದೇ ಯೇಸು ಕ್ರಿಸ್ತನ ಬಾಡಿಯನ್ನು ಅವನ ತಾಯಿ ಮೇರಿ ತೊಡೆ ಮೇಲೆ ಇಟ್ಕೊಂಡು ಎರಡು ಕೈ ಅದನ್ನು ಸೃಷ್ಟಿಸ್ಬೇಕಾದ್ರೆ ಆ ಮೈಕೆಲ್ ಏಂಜಲೋಗೆ ಬರೀ 23 ವರ್ಷ ವಯಸ್ಸು.
ತಾಯಿ ಎತ್ಕೊಂಡಿರೋದು, ಮೇರಿ ಎತ್ಕೊಂಡಿರೋದು. ಹೌದು,
ಆ ವಯಸ್ಸಿನಲ್ಲಿ ಅಂಥ ಒಂದು ಅನಾಟಮಿಯನ್ನು ಅರ್ಥ ಮಾಡ್ಕೊಂಡಿರೋದು, ಆ ಪೋಸನ್ನು ಇದು ಮಾಡಿರ್ಕೊಂಡಿರೋದು, ಆ ವಸ್ತ್ರದ ಪದರಗಳು ಹೇಗೆ ಬಂದಿರುತ್ತೆ ಅನ್ನೋದನ್ನು, ಅದರ ಮಾದರಿಗಳು ಅನೇಕ ಕಡೆಗಳಲ್ಲಿದ್ದಾವೆ, ಭಾರತದಲ್ಲೂ ಅನೇಕ ಕಡೆಗಳಲ್ಲಿದ್ದಾವೆ.
ಒಂದು ಅದ್ಭುತವಾದಂತಹ ಇನ್ಬಾರ್ನ್ ಟ್ಯಾಲೆಂಟ್ ಇಲ್ಲದೆ ಹೋದರೆ ಅದನ್ನು ಮಾಡಲಿಕ್ಕಾಗೋದಿಲ್ಲ. ಪರ ಸಂಸ್ಕೃತಿಯಾದರೂ ಅಂಥದನ್ನು ಮೆಚ್ಚುವ ಗುಣ ನಮಗೆ ಬೇಕು. ಸಹೃದಯತೆ ಅಂದರೆ ಅದೇನೆ.
ಬಟ್ ಆದರೆ ಅಂಥದ್ದೇ ಒಂದು ಆಕೃತಿ ಭಾರತದಲ್ಲಿ, ನಾನು ಹೇಳ್ತಾ ಇರೋದು ಅಂಥದ್ದೇ ಅಂತ ಹೇಳುವಾಗ ಕೂಡ ಪೀಕ್ ಅನ್ನೋ ಅರ್ಥದೊಳಗನೆ ಇದ್ದಾಗ, ಈಗ ಮೈಕಲ್ ಏಂಜಲ್ ಅನ್ನೋದೊಂದು ಹೆಸರಿದೆ ನಮಗೆ, ಅವನಿಗೆ ಅಟ್ರಿಬ್ಯೂಟ್ ಮಾಡ್ತೀವಿ, ಅವನನ್ನು ಗುರುತಿಸ್ತೀವಿ.
ಅದೇ
ಇಂಡಿಯಾದ ಸಂದರ್ಭದೊಳಗೆ ಆ ಥರದ ಅಂತ ಹೇಳುವಾಗ ನಾನು ಗೊಮ್ಮಟ ಹೇಳ್ತಾ ಇದ್ದೀನಿ, ಗೋಲ್ ಗುಂಬಜ್ ಹೇಳ್ತೀನಿ, ನೀವು ಹೇಳ್ದಂಗೆ ಎಲ್ಲೋರಾದ ಟೆಂಪಲ್, ಇವುಗಳ ಹಿಂದಿನ ಕೆಲಸ ಮಾಡಿರೋರು
ಹೌದು.
ಅವರು.
ಅದು ಒಂದು ದೊಡ್ಡ ದೇವಾಲಯದ ನಿರ್ಮಾಣದಲ್ಲಿ ಒಬ್ಬ ಮುಖ್ಯ ಸ್ಥಪತಿ ಇರ್ತಾನೆ, ಅವನ ಕೈ ಕೆಳಗೆ ನೂರಾರು ಜನ ಕೆಲಸ ಮಾಡ್ತಾ ಇರ್ತಾರೆ. ಆ ಮುಖ್ಯ ಸ್ಥಪತಿಗೆ ಪ್ರಧಾನ ಶ್ರೇಯಸ್ಸು ಹೋಗುತ್ತೆ. ಅವನ ಸಹಕಾರಿಗಳು ಕೆಲಸ ಮಾಡಿದವರು ಕೂಡ ಆ ಶ್ರೇಯಸ್ಸಿನಲ್ಲಿ ಭಾಗಿದಾರರವರು.
ಹೌದು,
ಆಯಿತಾ? ಈಗ ಬೇಲೂರು ದೇವಾಲಯವನ್ನು ಕಟ್ಟಬೇಕಾದ್ರೆ ಒಬ್ಬ ಮುಖ್ಯ ಸ್ಥಪತಿ ಇದ್ದರೂ ಕೂಡ ಎಷ್ಟು ನೂರಾರು ಜನ ಅಲ್ಲಿ ಕೆಲಸ ಮಾಡಿರಬೇಕು ಅಲ್ವಾ?
ಅದು ಯಾರೊಬ್ರು ಡಿಸೈನ್ ಪ್ಲ್ಯಾನ್ ಎಲ್ಲ ಇರಲೇಬೇಕಲ್ವಾ?
ಪೀಸ್ ವರ್ಕ್ ಕೊಟ್ಟಿರ್ತಾರೆ ಅವರಿಗೆ, ನೀನು ಇಂಥದ್ದು ಮಾಡು, ಈ ಥರ ಮಾಡು, ಡಿಸೈನನ್ನು ಮೊದಲು ಪೇಪರ್ ಮೇಲೆ ಬರ್ಕೊಂಡಿರ್ತಾರೆ, ಬೇರೆಯವ್ರು ಕೊಡ್ತಾರೆ, ಬರ್ತಾರೆ. ಹೀಗೆ ಅವರೆಲ್ಲ ಅದರಲ್ಲಿ ಭಾಗಿದಾರರಾಗಿರ್ತಾರೆ. ಆ ರೀತಿಯಲ್ಲಿ ನಾವು ಹೋಲಿಸ್ಬೋದು, ಆ ರೀತಿಯಲ್ಲಿ ಹೋಲಿಸ್ಬೋದು ನಾವು.
ಬಟ್ ಅಲ್ಲಿ ಮೈಕಲ್ ಏಂಜಲ್ಗೆ ಕ್ರೆಡಿಟ್ ಸಿಗ್ತದೆ, ಇಲ್ಲಿ ಸಿಗಲ್ಲ ಅಂತ ಅನ್ಸಲ್ವಾ?
ಅಲ್ಲ, ಇಲ್ಲ ಇಲ್ಲ, ಮಾಸ್ಟರ್ ಸ್ಕಲ್ಪ್ಟರ್ ಏನಿರ್ತಾನೆ ಅವನ ಬ್ರೈನೇ ಮುಖ್ಯವಾಗಿರುತ್ತೆ. ಉಳಿದವ್ರನ್ನೆಲ್ಲ ಅವನು ತಿದ್ದುತ್ತಾ ಹೋಗಿರ್ತಾನೆ, ಗೈಡ್ ಮಾಡ್ತಾ ತಿದ್ದು ಮಾಡ್ತಾ.
ಅಲ್ಲ ಅಲ್ಲ, ಅವನಿಗೂ ಸಿಗಲ್ಲ ಅಂತ ನಾನು ಹೇಳ್ತಾ ಇರೋದು. ಕ್ರೆಡಿಟ್.
ಸಿಗೋದಿಲ್ಲ ಯಾಕೆ ಅಂದರೆ ಅವ್ರ ಹೆಸರುಗಳೇ ಅದೃಶ್ಯವಾಗಿಬಿಟ್ಟಿದ್ದಾವಲ್ಲ, ಆದ್ದರಿಂದ ನಮಗೆ
That what is that ಅಂತ ಅಂದರೆ ಅದು ಪೂರ್ವಕ್ಕೂ ಪಶ್ಚಿಮಕ್ಕಿರುವ ವ್ಯತ್ಯಾಸವಾ ಅದು, ಅಥವಾ ಫಿಲಾಸಫಿನಲ್ಲಿರುವ ಡಿಫ್ರೆನ್ಸ್ ಅದು, ತಾತ್ವಿಕತೆಯಲ್ಲಿ ವ್ಯತ್ಯಾಸ ಇರೋದಾ?
ಅಲ್ಲ, ಫಿಲಾಸಫಿ ಅಲ್ಲ ಅಲ್ಲ ಫಿಲಾಸಫಿಕಲ್ ಡಿಫ್ರೆನ್ಸು ಅಲ್ಲ, ಏನೂ ಅಲ್ಲ. ಅದು ಏನು ಅಂದರೆ
ಇಲ್ಲಿ ಯಾಕೆ ಫಿಲಾಸಫಿಕಲ್ ಡಿಫ್ರೆನ್ಸ್ ಅಂತ ನಾನು ಹೇಳ್ತಿದ್ದೀನಿ ಅಂದರೆ, ಇಲ್ಲಿ ದೇವರನ್ನು ಕೆತ್ತುವ ಕೆಲಸ, ಕುಮಾರವ್ಯಾಸ ಹೇಳ್ದಂಗೆ ನಾನು ಬರೀ ಲೇಖನಿ ಬರೆಯೋನು, ಕೃಷ್ಣನೋ ಯಾರೋ ಕೇಶವನೋ ವೀರನಾರಾಯಣನ್, ಹಾಂ ಎಸ್, ಆ ಥರದ ಇಲ್ಲಿ ಕೂಡ ಶಿಲ್ಪಿ ಕೂಡ ಅದೇ ಥರ ಯೋಚನೆ ಮಾಡ್ತಿರ್ತಾನೆ.
ವೀರನಾರಾಯಣನೇ ಕವಿ, ಲಿಪಿಗಾರ ಕುಮಾರವ್ಯಾಸ.
ನಾನು ಕೆತ್ತಾ ಇದ್ದರೂ ಕೂಡ ಕೆತ್ತಿಸ್ತಾ ಇರೋನು ಯಾವನೋ ಇದ್ದಾನೆ, ನಾನು ಬರೀ ಟೂಲ್ ಮಾತ್ರನು. ಆ ಥರದ ಆಲೋಚನೆ ಕ್ರಮ ಕೂಡ ಅವನ ಹೆಸರನ್ನ ಅವನು ಕ್ಲೇಮ್ ಮಾಡದೇ ಇರೋ ಕಾರಣ ಅಲ್ವಾ ಆ್ಯಕ್ಚುಲಿ ಅದು?
ಇಲ್ಲ, ನನಗೆ ಹಾಗನ್ಸಲ್ಲ. ನನಗೆ ಅನಿಸೋದು ಏನಂದರೆ, ಒಂದು ನಾವು ನೋಡ್ತಕ್ಕಂಥ ಈ ಬೃಹತ್ ನಮ್ಮ ಅಭಿಮಾನದ ನಿರ್ಮಾಣಗಳೇನಿದ್ದಾವೆ, ಬೇಲೂರು ಚೆನ್ನಕೇಶವ ದೇವಾಲಯ ಆಗಿರ್ಬೋದು ಅಥವಾ ಇದಾಗಿರ್ಬೋದು, ಅಜಂತ ಎಲ್ಲೋರಗಳದ್ದಾಗಿರ್ಬೋದು, ಬಹಳ ಹಿಂದಿಂದಾಗಿರೋದ್ರಿಂದ ಆ ಕಾಲದ ದಾಖಲೆಗಳು ನಮ್ಮಲ್ಲಿ ಅಷ್ಟಾಗಿಲ್ಲ.
ಎಲ್ಲವರ
ಆದ್ದರಿಂದ ಅವು ಉಳಿಲಿಲ್ಲ ಅಷ್ಟೇನೆ.
ಸರ್, ಗೋಳು ಗುಮ್ಮಟ ಸೃಷ್ಟಿಯಾದದ್ದು ಮೈಕಲ್ ಏಂಜಲ್ ಬದುಕಿದ್ದು ಹೆಚ್ಚು ಕಡಿಮೆ ಒಂದೇ ಕಾಲಘಟ್ಟ ಅಲ್ವಾ?
ಹೆಚ್ಚು ಕಮ್ಮಿ ಒಂದೇ ಕಾಲ, ಕಾಲದ ಅಂತರ ಕಡಿಮೆ ಅದರಲ್ಲಿ.
ಹಾಂ ಹಾಂ, ಎಷ್ಟು ಹೆಚ್ಚೇನು ಡಿಫ್ರೆನ್ಸ್ ಇಲ್ಲ ಅವ್ರಿಗೆ. ಆದರೆ ಅದರ ವಾಸ್ತುಶಿಲ್ಪಿಯ ಹೇಗೆ ಮೈಕಲ್ ಏಂಜಲೋ ಒಂದು ನೇಮ್ ಆಗಿ ಒಂದು ವ್ಯಕ್ತಿಗತ ಸಾಧನೆಯಾಗಿ ನಾನು ಮುಂದೆ ಬಂದು ನಿಲ್ತದೋ, ಗೋಳು ಗುಮ್ಮಟದ ಡಿಸೈನ್ ಮಾಡಿರುವ, ಅದನ್ನು ಕಟ್ಟಿದ, ಅದನ್ನು ಎಕ್ಸಿಕ್ಯೂಟ್ ಮಾಡಿದವನ ಹೆಸರು ರಿಜಿಸ್ಟರ್ ಆಗದೇ ಇರುವ ರಾಜಕಾರಣ ಏನು ಅಂತ ನನಗೆ ಅರ್ಥ ಆಗದೆ ಇರೋದು.
ನೀವು ಹೀಗೆ ಹೇಳ್ತೀರಿ, ರಾಜಸ್ಥಾನದ ಉದಯ್ಪುರದಿಂದ 70 ಕಿಲೋಮೀಟರ್ ದೂರದಲ್ಲಿ ರಾಣಕ್ಪುರ್ ಅನ್ನೋದಿದೆ, 90 ಕಿಲೋಮೀಟರ್ಸ್ ಆಯಿತಾ.
ಇದೆಯಲ್ಲ. ಹೌದು ಹೌದು
ಅದ್ಭುತವಾದಂಥ ಋಷಭದೇವ್ ಮಂದಿರ ಇದೆ ಅಲ್ಲಿ.
ಹೌದು.
ಅದನ್ನು ಕಟ್ಟಿಸಿದವನ ಹೆಸರು ಇದೆ, ಶಿಲ್ಪಿಯ ಹೆಸರು ಇದೆ. ಅಂದರೆ ಲೇಟರ್
ಬಟ್ ಆ ಥರದ ಉದಾಹರಣೆಗಳು ಭಾರತದ ಸಂದರ್ಭದಲ್ಲಿ ಕಡಿಮೆ ಆ್ಯಕ್ಚುಲಿ.
ಅದು ನಿಜ. ಯಾಕೆ ಅಂದರೆ ನಮಗೆ
ಅಂದರೆ ನಮಗೆ ಸೃಷ್ಟಿಕರ್ತನಿಗೆ, ಅಂದರೆ ಸೃಷ್ಟಿಕರ್ತ ಅಂತ ಹೇಳುವಾಗ ಕ್ರಿಯೇಟ್ ಯಾರು ಕೆತ್ತುತ್ತಾ ಇರ್ತಾನೆ ಅವನಿಗಿಂತ ಕೆತ್ತನೇನೇ ಮುಖ್ಯ ಆಗ್ತದೆ ಕೆತ್ತಿದವನಿಗಿಂತ.
ಅದಕ್ಕಿಂತ ಹೆಚ್ಚಾಗಿ ನಾನು ನೋಡೋದು ನಮ್ಮ ಅನೇಕ ವಿದ್ವಾಂಸರು,
ಈಗ ಈವನ್ ನಾನು ಈ ಬೆಳಗೊಳದ ಗೊಮ್ಮಟನ ಬಗ್ಗೆ ಕೆತ್ತಿದವನು ಯಾರು ಅಂತ
ಅದು 1000 ವರ್ಷದ ಹಿಂದಿಂದು, ಅದು 1000 ವರ್ಷದ ಹಿಂದಿಂದು. ನೀವು ಹೇಳುವ ಈ ಗೋಲ್ ಗುಂಬಜ್ ಆಗಲಿ, ತಾಜ್ ಮಹಲ್ ಆಗಲಿ, ಆ ಶಿಲ್ಪಿಗಳ ಹೆಸರು, ವಾಸ್ತುಶಿಲ್ಪಿಯ ಹೆಸರು ನೆನಪಿಲ್ಲ.
ಅದು 500 ವರ್ಷ
ಅದು ಈ ಕಟ್ಟಡಗಳ ಹೆಸರು ಯಾಕೆ ನೆನಪಿಲ್ಲ ಮೈನ್ ಆರ್ಕಿಟೆಕ್ಟ್ದು ಅಂತಂದರೆ ಬಹುಶಃ ಅವ್ರ ಹೆಸರು ಉಳಿಯಕ್ಕೆ ಬಿಟ್ಟಿಲ್ಲ. ಆಮೇಲೆ ಅದೇನೇ ರಾಣಕ್ಪುರದ ದೇವಾಲಯದ ಶಿಲ್ಪಿಯ ಹೆಸರು ಯಾಕೆ ಉಳಿತು? ಅಥವಾ ಆ ಕಾಲದ ಸಾಮಾನ್ಯ 15ನೇ ಶತಮಾನದ ಕಾಲದ ಈಚಿಂದು ಹೆಸರುಗಳು ಉಳಿದಿದ್ದಾವೆ.
ಈಚೆಗೆ
ಆದರೆ ಮುಖ್ಯವಾಗಿ ನಮ್ಮಲ್ಲಿ ಭಾರತೀಯರಲ್ಲಿ ನಮ್ಮ ಅನೇಕ ಚರಿತ್ರಕಾರರು, ಸಂಶೋಧಕರು ಗುರುತಿಸಿರುವ ಹಾಗೆ ಒಂದು ದಾಖಲು ಮಾಡಿಡಬೇಕು ಅನ್ನುವ ಆಕಾಂಕ್ಷೆ ಅಷ್ಟಿಲ್ಲ.
ಅದು ಕೂಡ ತಾತ್ವಿಕವಾದ ವ್ಯತ್ಯಾಸವೇ ಅದು.
ಪ್ರಿಸರ್ವಿಂಗ್ ಡಾಕ್ಯುಮೆಂಟೇಶನ್ ಇದೆಯಲ್ಲ, ಅದರ ಕಡೆ ನಮ್ಮವರು ಅಷ್ಟು ಗಮನ ಕೊಡಲಿಲ್ಲ. ಆದ್ದರಿಂದ ನಮ್ಮ ಇವೆಲ್ಲ ಏನಾಯಿತು, ನಮ್ಮ ನಿರ್ಮಾಣಗಳೆಲ್ಲವೂ ಕೂಡ ಚರಿತ್ರೆ ನಮ್ಮಲ್ಲಿ ಕಾವ್ಯದ ರೂಪದಲ್ಲಿ, ಪುರಾಣದ ರೂಪದಲ್ಲಿ ಬಂತು. ಅವಾಗ ಅದು ಮೆಟಫಾರಿಕಲ್, ಒಂದು ರೂಪಕಾತ್ಮಕವಾದಂಥ ಭಾಷೆಯನ್ನು, ಪ್ರತಿಮಾತ್ಮಕತೆಯನ್ನು ಪಡ್ಕೊಳ್ತು.
ರೂಪಗಳದ್ದು
ಅದರಲ್ಲಿ ಎಕ್ಸಾಜರೇಷನ್ ಪಾಯಿಂಟನ್ನು ಬೇರ್ಪಡಿಸಿ ಹಿಸ್ಟ್ರಿ ಎಷ್ಟಿರ್ಬೋದು ಅನ್ನುವುದನ್ನು ಹೊಕ್ಕಿ ತೆರೆಯೋದಕ್ಕೆ ಬೇರೆ ವಿಧಾನವೇ ಇದೆ. ಆ ವಿಧಾನದಲ್ಲಿ ನಮ್ಮಲ್ಲಿ ಕೆಲಸ ಆಗಿರೋದು ಕಡಿಮೆ.
ಹಿಸ್ಟಾರಿಯನ್ಸ್ಗಳು ಆ ಹಿಸ್ಟರಿಯನ್ನು ಕಟ್ಟಿದ ಕ್ರಮದಲ್ಲಿ ಇರುವ ಲೋಪ ಅಂತ ಹೇಳ್ಬೋದು ಅದನ್ನ.
ಅದು ಹಿಸ್ಟಾರಿಯನ್ಸ್ ತಪ್ಪಲ್ಲ ಪಾಪ.
ಅಲ್ಲ,
ಆ ಕಾಲದಲ್ಲಿ ದಾಖಲೆನೇ ಸಿಗದೇ ಇದ್ದರೆ ಇವರೇನು ಮಾಡಬೇಕು? ಹುಡ್ಕೋಷ್ಟು ಹುಡುಕಿದ್ರೆ ಈಗ ನೋಡಿ, ಮಹೇಂಜೋದಾರೋ ಸ್ಕ್ರಿಪ್ಟನ್ನು ಇದುವರೆಗೂ ಡಿಸೆಫರ್ ಮಾಡೋದ್ರಲ್ಲಿ ಒಂದು ಏಕಾಭಿಪ್ರಾಯ ಬಂದಿಲ್ಲ. ಕೆಲವು ವಿದ್ವಾಂಸರು ಪ್ರಯತ್ನ ಪಟ್ಟಿದ್ದಾರೆ, ಅವರು ಇಂಟರ್ಪ್ರಿಟೇಷನ್ ಕೊಟ್ಟಿದ್ದಾರೆ, ಬಟ್ ಒಂದು ಎಲ್ಲರೂ ಒಪ್ಪಬಲ್ಲಂತಹ ಒಂದು ಇಂಟರ್ಪ್ರಿಟೇಷನ್ ಇನ್ನೂ ರೂಪುಗೊಂಡಿಲ್ಲ. ಹಾಗೆ ಅದು ಈಗಿನ ಹಿಸ್ಟೋರಿಯನ್ ಅಥವಾ ನಮ್ಮ ಹಿಂದಿನ ತಲೆಮಾರಿನ ಇತಿಹಾಸ ವಿದ್ವಾಂಸರ ತಪ್ಪಲ್ಲ ಅದು. ದಾಖಲೆಗಳೇ ಹಿಂದೆ ಇಲ್ಲದೇ ಇದ್ದರೆ ಸರಿಯಾಗಿ ಇವರು ಎಷ್ಟು ಇದು ಮಾಡಲಿಕ್ಕೆ ಸಾಧ್ಯ? ಆದ್ದರಿಂದ ಊಹೆಗಳನ್ನು ತೇಲಿ ಬಿಡಬೇಕಾಗತ್ತೆ. ಇಂತಿಂಥದ್ರ ಆಧಾರದ ಮೇಲೆ ಈ ಊಹೆ ಮಾಡ್ತೀನಿ ನಾನು ಅಂತ ಹೇಳ್ಬೋದಾಗುತ್ತೆ.